ಪಕ್ಷದ ಕಡೆಯಿಂದ ವಿಶೇಷವಾಗಿ ಪತ್ರಕರ್ತರಿಗೆ ನಮ್ಮ ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ. ಮತ್ತೊಂದು ವಿಶೇಷ ಏನಂತಂದ್ರೆ, ದೀನ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಸಾಗ್ತಕ್ಕಂಥ ಒಂದು ನಾಯಕತ್ವ ಅವರು. ನಂತರ ನಮ್ಮ ಇವತ್ತಿನ ಯುವ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಎಲ್ಲ ರೀತಿಯ ಒಂದು
ಆದರೆ ನಾನು ಮಾಧ್ಯಮ ಮಿತ್ರರೇ ನಾನು ನಾನು ಹೇಳ್ಕೊಳ್ತೀನಿ, ಮಾಧ್ಯಮ ಮಿತ್ರರಿಂದಾಗಿ ನಾವು ಈ ಮಟ್ಟಕ್ಕೆ ಬಂದದ್ದು. ಹಲವಾರು ನಮ್ಮ ತಪ್ಪುಗಳನ್ನು ತಿದ್ದಿ, ಕೆಲವೊಂದು ವಿಚಾರ ನಮಗೆ ತಿಳಿಸಿ ಈ ರೀತಿ ನಡೆಯುವುದು ಉಪಯೋಗ ನಾನು ತುಂಬಾ ಚೆನ್ನಾಗಿ. ಮತ್ತು ನಾನು ಮಾಧ್ಯಮ ಮಿತ್ರರ ತಾಯಿ ತಂದೆ, ಯಾಕಂದ್ರೆ ತಾಯಿಯವರು ಮಕ್ಕಳು ಮಾಡಿದ ತಪ್ಪನ್ನು ತಿದ್ದಿ ಬುದ್ಧಿ ಹೇಳಬಾರ್ದ. ಆ ತಾಯಿ ಹೇಗೆ ಅವರು ಮಕ್ಕಳು ಸಲಹೆ, ಅದೇ ರೀತಿ ಹೇಳ್ಬೋದು. ಮತ್ತೆ ನಾವು ಒಂದೇ ಮಾತು ಅಂದ್ರೆ, ನಿನ್ನೆ ಬಂದ ಮಳೆಗೆ ಇವತ್ತು ಹುಟ್ಟಿದ ಹುಳ್ಳು ತರ ಅದಕ್ಕೆ ಎಷ್ಟೊಂದು ರಾಜಕೀಯ ಅನುಭವ ಇಲ್ಲ ಅಂದ್ರೆ ಎಂತ ಪ್ರಶ್ನೆ ನಾವೆಲ್ಲ ಎಲ್ಲವನ್ನು ತಿಳ್ಕೊಂಡಿಲ್ಲ. ಕೆಲವೊಂದು ಮಾಹಿತಿ ನಾವು ನಿಜವಾದ ನಮಗೆ ಮಾಧ್ಯಮದಿಂದಲೇ ನಾನು ತಿಳ್ಕೊಂಡಿಲ್ಲ. ನನ್ನ ಕೆಲವು ತಪ್ಪುಗಳಿರ್ಬೋದು, ಒಪ್ಪುಗಳಿರ್ಬೋದು, ಎಲ್ಲ ತಿದ್ದಿಗಳು ಹಲವಾರು ಮಾಧ್ಯಮಗಳು. ಇವತ್ತು ನಾವು ಆ ಒಂದು ಜನರ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ಮುಂದಿಟ್ಟುಕೊಂಡು ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ರಚನೆ ಮಾಡಲು ಬರುವ ದಿನ ಬೂತ್ ಮಟ್ಟದಿಂದ ತಾಲೂಕು, ಜಿಲ್ಲಾವಾರು ಹಾಗೂ ರಾಷ್ಟ್ರವ್ಯಾಪಿ ತನ್ನ ಸಂಘಟನೆ ಮಾಡಲು ಒಂದು ಹೊರಟಿದ್ದೀವಿ. ಅದರ ಭಾಗವಾಗಿ ಇವತ್ತು ನಾವು ರಾಜ್ಯದ ಯುವ ಅಧ್ಯಕ್ಷನಾಗಿ ಮತ್ತು ರಾಜ್ಯದ ಮಹಿಳಾ ಅಧ್ಯಕ್ಷರಾಗಿ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಎಷ್ಟೋ ಯುವಕರು ಇವತ್ತು ಹಾದಿ ಬರ್ತಿದ್ದಾರೆ, ಅವರಿಗೆ ಸರಿಯಾದ ಮಾಹಿತಿಯ ಕೊರತೆ ಇದೆ.
ನಮ್ಮ ಸಂಸ್ಥಾಪಕರಾದಂತಹ ಕೆಪಿಜೆ ಪಕ್ಷದ ಮಹೇಶ್ ಗೌಡರು ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕೆಲವರಿಗೆ ಕೋರ್ಟ್ ಇರ್ಬೋದು, ಕಚೇರಿ ಇರ್ಬೋದು, ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ರು ನನ್ನ ಫೋನ್ ನಂಬರ್ ಆಗಿರ್ಬೋದು, ನನ್ನ ಅಡ್ರೆಸ್ ಆಗಿರ್ಬೋದು, ನನ್ನ ಮಾಧ್ಯಮದವರಿಗೆ ಕೊಡ್ತೀನಿ. ಖಂಡಿತವಾಗ್ಲೂ ನನ್ನ office twenty four into seven ಅನ್ನೋ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತಾರೆ. ಯಾರಾದ್ರೂ ಬರ್ಬೋದು, ಯಾವುದೇ ರೀತಿಯಾದಂತಹ ಸಹಾಯ ನಿರೀಕ್ಷಿಸಬಹುದು. ನಾನು ಮನಸ್ಪೂರ್ವಕವಾಗಿ ಅವರಿಗೆ ಎಲ್ಲಾ ರೀತಿಯಾದಂತಹ ಸಹಾಯವನ್ನು ಮಾಡಿಕೊಡ್ತೇನೆ. ಎಷ್ಟೋ ಕಾರ್ಯಕ್ರಮಗಳನ್ನ ನಾನು ಉಚಿತವಾಗಿ ಮಾಡಿದ್ದೇನೆ. ಒಂದು ಬ್ಲಡ್ ಕ್ಯಾಂಪ್ ಇರ್ಬೋದು, ಅಥವಾ ಮಹಿಳೆಯರು ಹೋರಾಟ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಯಾವ್ದಾದ್ರು ಸೌಕರ್ಯ ಬೇಕು ಅಂದ್ರೆ ಮಾಡುವಂತ ವ್ಯವಸ್ಥೆ ಇರ್ಬೋದು. ಪ್ರತಿಯೊಬ್ಬರಲ್ಲೂ ಎಲ್ಲಾ ಹೆಣ್ಮಕ್ಳು ಕೈ ಜೋಡಿಸಿದ್ದೀನಿ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಜೋಡಿಸುವಂತ ಅವಕಾಶನ ಮಹೇಶ್ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲೇ
ಪ್ರಜ್ಞಾವಂತ ಜನತಾ ಪಾರ್ಟಿ ಪಕ್ಷದಿಂದ ನನ್ನ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಅರ್ಹತೆಯನ್ನು ನೋಡಿ.
ಯುವ ಅಧ್ಯಕ್ಷರಾದ ಲೋಕೇಶ್ ಅವರೇ, ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಅವರೇ, ಇವತ್ತು ದಿವಸ ಏನಿ ವೇದಿಕೆಯಲ್ಲಿ ನಾವೆಲ್ಲ ಇವತ್ತು ಆಸೆಯಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ರೀತಿ ನಮ್ಮ ದೇಶ ಗೊಂದಲಮಯವಾಗಿತ್ತು, ಆದರೆ ಇವತ್ತು ಸ್ವಾತಂತ್ರ್ಯ ಮತ್ತು ಸುಮಾರು ಎಪ್ಪತ್ತೈದು ವರ್ಷ ಕಳೆದರೂ ಸಹ ಇನ್ನೂ ಗೊಂದಲಮಯವಾಗಿದೆ. ಜನತೆಗೆ ನೆಮ್ಮದಿಯ ಬದುಕನ್ನು ಕಂಡು ರೂಪಿಸಿಕೊಂಡು
ಜನಪರ ಸೇವೆ ಮಾಡ್ಕೊಂಡು ಮಹೇಶ್ ಗೌಡ್ರು ಅದನ್ನು ಗುರುತಿಸಿ ನಮ್ಮ ಪಕ್ಷದ ಬನ್ನಿ, ಇನ್ನ ಒಂಚೂರು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದು ಪಕ್ಷನ, ನಿಮ್ದು ನಿಮ್ಮ ಶಕ್ತಿ ಇದೆ ಅಂತ ಹೇಳಿ ನಮ್ಗೆ ಗುರುತಿಸಿ ಗುರುತಿಸಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಖಂಡಿತವಾಗ್ಲೂ ನೋಡಿ ನೀವೇನೆ ಖಂಡಿತವಾಗ್ಲೂ ಜನಪರ ಸೇವೆ ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತ. ಆಕ್ಚುಲಿ ನಾನು ಏನಂದ್ರೆ ಉದ್ಯಮ, ಈಗ ನಾನು ಮೂವತ್ತೈದು ಜನ ಎಂಪ್ಲಾಯೀಸ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ. ನಾನು two thousand twenty five twenty six ಒಳಗಡೆ ನೂರೈವತ್ತರಿಂದ ಇನ್ನೂರು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ಬೇಕನ್ನೋ ಒಂದು ಉದ್ದೇಶವಿದೆ. ಹಾಗೂ ಈಗ ಎಜುಕೇಟ್ ಟು the ಯೂತ್ಗೆ ಹೇಗೆ ಅಂದ್ರೆ, ಹೇಗೆ ಬಿಫೋರ್ ಡಿಗ್ರಿ ಮುಗಿದ ತಕ್ಷಣ ಅವ್ರಿಗೆ ಹೇಗೆ ಟೆಕ್ನಿಕಲ್ ಆಗಿ ಅನ್ಸ್ಕಿಲ್ಡ್ ಲೇಬರರ್ಸ್ ಆಗಿ ಟ್ರೈನಿಂಗ್ ಕೊಡ್ಬೇಕು ಅಂತ ಎಲ್ಲ ಕಾಲೇಜು, ಟೆಕ್ನಿಕಲ್ ಕಾಲೇಜಸ್ ನಾವು ಇದು ಮಾಡ್ತೀವಿ ಪ್ರಯತ್ನ.
ಪ್ರಮುಖವಾಗಿ ನಿಮಗೆ ನೆಕ್ಸ್ಟ್ ಚಾಲೆಂಜ್ ಇದೆ, ಪಂಚಾಯತಿ ಬರುವಂತ ಎಲೆಕ್ಷನ್ ಡೇಟ್ ಫಿಕ್ಸ್ ಆಗಿದೆ. ಯಾವ ರೀತಿಯಾದ ಒಳನೋಟ ಇದೆಲ್ಲ ಜವಾಬ್ದಾರಿ ಕೆಲಸ ಮಾಡ್ಬೇಕು?
ಕನ್ನಡದ ಸಹಾಯದಿಂದ ಸಹಾಯದಿಂದ ಅಂದ್ರೆ ಮಾಧ್ಯಮದ ಸಹಾಯದಿಂದ ನಾವು ಈಗಾಗಲೇ ಬೂತ್ ಮಟ್ಟದಿಂದ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಮತ್ತು ಎಲ್ಲಾ ತಾಲೂಕುಗಳಲ್ಲಿ ನಮ್ಮ ಪಕ್ಷದ ಸಮಿತಿಗಳು ಮಾಡಿ ಈಗಾಗಲೇ ಗೆದ್ದು ನಿಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ ವಿಚಾರ ಯಾವುದಿಲ್ಲ. ಮತ್ತೆ ಮುಂದೆ ಕೂಡ ನಾವು ಬೂತ್ ಮಟ್ಟ ಅಂದ್ರೆ ಗ್ರಾಮ ಪಂಚಾಯತ್ ಹಿಡಿದು ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಪಟ್ಟಣ ಪಂಚಾಯತ್, ನಗರ ಪಂಚಾಯತ್ ಅಥವಾ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ, ಇಲ್ಲಿ ಕೂಡ ನಾವು ಸಂಪೂರ್ಣವಾಗಿ ನಮ್ಮ ಶಕ್ತಿ ನಾವು ಕ್ರೋಢೀಕರಿಸಿ ಪ್ರಯತ್ನ ಪಟ್ಟು ನಾವು ಗೆಲ್ಲುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಬೇರೆ ಪಕ್ಷದ ಜೊತೆ ಏನಾದ್ರು ಮೈತ್ರಿ ಮಾಡ್ಕೊಳ್ತೀರಾ ಸರ್?
ಖಂಡಿತ ಇಲ್ಲ. ಸದ್ಯಕ್ಕೆ ಆ ಒಂದು ಯೋಚನೆ ಇಲ್ಲ.
Okay, thank you.